ಎಲ್ಲರ ಅಭಿಪ್ರಾಯ ಈ ಪ್ರತಿಭಟನೆಯನ್ನ ನಾವು ಫ್ರೀಡಂ ಪಾರ್ಕ್ ನಲ್ಲಿ ಮಾಡ್ತಾ ಇದ್ದೇವೆ ಫ್ರೀಡಂ ಪಾರ್ಕ್ ಅಲ್ಲಿ ಈ ಪ್ರತಿಭಟನೆಯನ್ನ ಮಾಡಿ ಅಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದು ಹೋಗಿ ಸ್ಮಾರ್ಟ್ನ ನೋಡಕ್ಕೆ ಹೋಗ್ತಾ ಇದ್ದೇವೆ ಮೇಲೆ ಎಲೆಕ್ಷನ್ ಕಮಿಷನ್ಗೆ ಯಾರು ಹೋಗಿ ನಮ್ಮ ಏನು ಮಮರಣ ಸಹಿಸ್ತಾರೆ ಅದನ್ನ ನಾವು ಸಾಯಂಕಾಲ ತಿಳಿಸ್ತೇವೆ ಮೂರ್ವರು ಗೋಯ್ತೀವಿ ಎಲೆಕ್ಷನ್ ಕಮಿಷನ್ ಅಲ್ಲಿ ಹೋಗಿ ಮಾಡ್ತೇವೆ ನಾವು ಏನ್ ನೀವೇ ಮಾತಾಡಾಗಿಲ್ಲ ಯಾರದು ಮಾತಾಡಕ್ಕೆ ಅವಕಾಶ ಕೊಟ್ಟು ನೋಡಿಲ್ಲ ನಾನೇನ್ ನಾವು ನಾವೇ ಮಾಡಿರುವಂತ ಕಾನೂನನ್ನ ಏನು ಸರ್ಕಾರದ ಆದೇಶ ಕೊಟ್ಟಿದೆ ಏನು ನಮಗೆ ಕೋರ್ಟ್ ಏನು ಮಾರ್ಗದರ್ಶನ ಕೊಟ್ಟಿದೆ ಆ ಕಾನೂನು ಚೌಕಟ್ಟಲ್ಲೇ ನಮ್ಮ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ ವಿಲ್ ನಾಟ್ ಅಡ್ ಪಾಯಿಂಟ್ ಆಫ್ ಟೈಮ್ ವಾಯೋಲೆಟ್ ದಿ ಲಾ ಲಾ ಅಂಡ್ ವಾಟ್ ಆರ್ ದಿಸ್ ಡೈರೆಕ್ಷನ್ ಹ್ಯಾಸ್ ಬಿನ್ ಗಿವನ್ ಬೈ ದಿ ಕೋರ್ಟ್ ವಿಲ್ ರೆಸ್ಪೆಕ್ಟ್ ದಿ ಸೆಂಟಿಮೆಂಟ್ ಆಫ್ ದಿ ಕೋರ್ಟ್ ಆ್ಯಂಡ್ ವಿ ಡೋಂಟ್ ವಾಂಟ್ ಟು ಡಿಸ್ಟರ್ಬ್ ಎನಿವನ್ ಬಟ್ ವಿ ಹ್ಯಾವ್ ಅಪೀಲ್ ಟು ಎವರಿ ಒನ್ ವೆರಿ ಒನ್ ಆಲ್ ಅವರ್ ಲೀಡರ್ಸ್ ಟು ಪಾರ್ಟಿಸಿಪೇಟ್ ಇನ್ ದ ಪ್ರೋಗ್ರಾಮ್ ಸೊ ನಾವೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರಿಗೆ ನಾವು ಬರಬೇಕು ಮುಖಂಡರುಗಳು ಬರಬೇಕು ಅಂತೇಳಿ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ ಎಲ್ಲ ರಾಜ್ಯದ ಎಲ್ಲ ಬ್ಲಾಕ್ ಇದರಿಂದ ಕೂಡ ಪ್ರತಿನಿಧಿಗಳು ಬರಬೇಕು ಜನ ಇಲ್ಲೆಯವರು ಕೂಡ ಪ್ರತಿನಿಧಿಗಳಾಗಿ ಬರಬೇಕು ಈ ಬೆಂಗಳೂರು ಸುತ್ತಮುತ್ತ ನಮ್ಮ ಜಿಲ್ಲೆಗಳಿಂದ ಅವರು ಕಾರ್ಯಕರ್ತರನ್ನ ಅವರು ಇಲ್ಲಿ ಕರ್ಕೊಂಡು ಬರಬೇಕು ಅದಕ್ಕೆ ಅಂತೇಳಿ ನಾವು ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ ಸೊ ಅಲ್ಲಿಗೆ ಎಷ್ಟು ಜನ ಇಳಿದೋ ಅದನ್ನೆಲ್ಲ ಗಂಟಲು ಇಟ್ಕೊಂಡು ನಾವು ಅವರಿಗೆಲ್ಲ ನಾವು ಆಹ್ವಾನವನ್ನು ಮಾಡಿದ್ದೇವೆ ನಮ್ಮ ಧ್ವನಿ ಯಾಕೆಂದ್ರೆ ನಮಗೆ ಬೇಕಾದಷ್ಟು ಉದಾಹರಣೆಗಳಿದೆ ರಿಸರ್ಚ್ ಮಾಡಿದ್ದೀವಿ ಯಾವ ರೀತಿ ಏನೇನು ಮಾಡಿದ್ದೀವಿ ಅಂತೇಳಿ ನಮ್ಮ ನಾಯಕರೇ ಅವರು ನಮಗೆಲ್ಲ ತಿಳಿಸ್ತಾರೆ ಎಷ್ಟು ಜನ ಸೇರಿಸ್ಬೇಕು ಅಂತ ನಿರ್ಧಾರ ಆಗಿದೆ ಸರ್ ನಿರ್ಧಾರ ನಾವು ಎಲ್ಲರಿಗೂ ಹಾನ ಮಾಡ್ತಾ ಇದ್ದೀವಿ ಯಾರು ಬರ್ತಾರೆ ಅವ್ರಿಗೆ ಬಿಟ್ಟಿದ್ದು ಇದು ನಮ್ಮ ಮತದಾನದ ಹಕ್ಕು ಸಂವಿಧಾನದ ರಕ್ಷಣೆ ಪ್ರಜಾಪ್ರಭುತ್ವದ ಉಳಿಗು ಇದಕ್ಕೋಸ್ಕರ ಈ ಹೋರಾಟವನ್ನ ನಮ್ಮ ರಾಷ್ಟ್ರೀಯ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಪಾರ್ಲಿಮೆಂಟ್ ಇದ್ರೂ ಕೂಡ ಈ ಕರ್ನಾಟಕ ಭೂಮಿಯಿಂದಲೇ ಈ ಹೋರಾಟ ಪ್ರಾರಂಭ ಮಾಡಿದ್ರೆ ಇದಕ್ಕಿನ್ನ ಹೆಚ್ಚಿಗೆ ಶಕ್ತಿ ಬರ್ತದೆ ಇಲ್ಲಿ ಅನೇಕ ಲೋಪದೋಷಗಳನ್ನು ಹಿಂದೆ ಕೂಡ ಕಡೆ ಕಣ್ಣಿಡಿದ್ವು ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲೂ ಕೂಡ ಕಣ್ಣಿಡಿದಿದ್ದು ಮೇಲೆ ಪಾರ್ಲಿಮೆಂಟ್ ಟೈಮಲ್ಲಿ ಕೂಡ ರಿಸರ್ಚ್ ಶೇಪ್ ಮಾಡಿದ್ದು ಇದನ್ನ ಗಮನ ಇಟ್ಕೊಂಡು ನಾವು ಇದನ್ನ ಜನರಿಗೆ ಮಾಡ್ಲಿಕ್ಕೆ ಈ ಕಾರ್ಯಕ್ರಮವನ್ನ ನಮ್ಮ ರಾಷ್ಟ್ರೀಯ ನಾಯಕರಂತ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಸಿ ಎಲ್ಲ ನಮ್ಮ ಪದಾಧಿಕಾರಿಗಳು ಇದಕ್ಕೆ